ಈಗ ನೋಡ್ತಾ ಇದ್ದೀವಿ ನಾವು ಒಂದು ಅಭಿಮನ್ಯುಗೆ ಹೋಗ್ತಾ ಇರುವಂಥ ಒಂದು ಸ್ಪೆಷಲ್ ರೇಷನ್, ಅವನ ಒಂದು ಫುಡ್ಡನ್ನು ನಾವು ನೋಡ್ತಾ ಇದ್ದೀವಿ. ಅದು ಸಪ್ರೇಟಾಗಿ ಅವನ ಇರುವಂಥ ಸ್ಥಳಕ್ಕೆ ಹೋಗಿ ಅಲ್ಲಿ ಅವನಿಗೆ ಫೀಡ್ ಮಾಡಲಾಗುತ್ತೆ. ಯಾಕಂತಂದರೆ ಅಫ್ಕೋರ್ಸ್ ಎಲ್ಲ ಆನೆಗಳಿಗಿಂತ ಸ್ವಲ್ಪ ಅಟೆನ್ಷನನ್ನು ಅದಕ್ಕೆ ಸ್ವಲ್ಪ ಜಾಸ್ತಿ ಕೊಡಬೇಕಾಗತ್ತೆ ಅನ್ನೋದಕ್ಕೋಸ್ಕರ ಅದು ಇರುವಂಥ ಅದರ ಜಾಗಕ್ಕೆ ಹೋಗಿ ಅದಕ್ಕೆ ಈ ಒಂದು ಸ್ಪೆಷಲ್ ರೇಷನನ್ನು ಕೊಡ್ತಾ ಇರುವಂಥದ್ದು. ಇನ್ನು ಬೇರೆ ಮತ್ತುಳಿದ ಎಲ್ಲ ಆನೆಗಳು ಈ ಒಂದು ಸ್ಥಳಕ್ಕೆ ಬಂದು ಒಮ್ಮೆಲೆ ಅದಕ್ಕೆ ಸಿದ್ಧಪಡಿಸಿದಂಥ ಒಂದು ಊಟ ಏನಿತ್ತು ಅದನ್ನು ಮಾಡಿದ್ದನ್ನು ನೋಡ್ಬೋದು. ಪ್ರತಿಯೊಂದನ್ನು ಕೂಡ ಎಲ್ಲ ಚೆನ್ನಾಗಿ ಹಾಕಿ ಅದನ್ನು ಚೆನ್ನಾಗಿ ಕಲಸಿ ಒಂದು ಉಂಡೆಗಳನ್ನು ಮಾಡಿ ಆನೆಗಳಿಗೆ ತಿನ್ನಿಸಿದ್ದನ್ನು ನೋಡ್ಬೋದು. ಈಗ ನಾವು ಅಭಿಮನ್ಯು ಇರುವಂಥ ಸ್ಥಳದಲ್ಲಿದ್ದೀವಿ. ಸೊ ಆ ಅಭಿಮನ್ಯು ಇರುವಂಥ ಸ್ಥಳಕ್ಕೆ ಅವನ ಒಂದು ತಿಂಡಿ ಏನಿದೆ ಅದು ಬಂದಿದೆ. ನೋಡೋಣ ಸ್ನೇಹಿತರೆ, ಇವತ್ತು ನಮ್ಮ ಅಭಿಮನ್ಯು ಟೀಮ್ ಕ್ಯಾಪ್ಟನ್, ದಸರಾ ಗಜಪಡೆಯ ಒಂದು ಮುಖ್ಯ ಉಸ್ತುವಾರಿಯನ್ನು ವಹಿಸ್ಕೊಂಡಿರುವಂಥ ನಮ್ಮ ಅಭಿಮನ್ಯುಗೆ ಸ್ಪೆಷಲ್ ರೇಷನನ್ನು ಫೀಡ್ ಮಾಡಲಾಗ್ತಾ ಇದೆ. ಸೊ ಇವಾಗ ಅದಕ್ಕೆ ಅಂತ ಸ್ಪೆಷಲ್ ರೇಷನನ್ನು ಸಿದ್ಧಪಡಿಸ್ಕೊಂಡಿರುವಂಥದ್ದು. ಇದರಲ್ಲಿ ಸಾಕಷ್ಟು ತರಕಾರಿಗಳು ಹಾಗೆ ಕಾಳುಗಳು ಇವೆಲ್ಲವನ್ನು ಬೇಯಿಸಿ ಅದನ್ನೆಲ್ಲ ಸಪ್ರೇಟಾಗಿ ಆರಿಸಿ ಮತ್ತು ಅದಕ್ಕೆ ಬೆಣ್ಣೆ ಎಲ್ಲ ಹಾಕಿ ಒಂದು ಮಿಕ್ಸ್ ಮಾಡ್ತಾ ಇರೋದನ್ನು ಅವರ ಒಂದು ತಂಡ ನೋಡ್ತಾ ಇದ್ದೀವಿ. ಅದನ್ನು ನೋಡ್ಕೊಳ್ಳುವಂಥ ತಂಡ ಏನಿದೆ ಅದರ ಒಂದು ಸಪೋರ್ಟರ್ಸ್ ಅಥವಾ ಕೇರ್ ಟೇಕರ್ಸ್ ಯಾರಿರ್ತಾರೆ ಅವರು ಅದನ್ನು ಸಿದ್ಧಪಡಿಸಿ ಅಭಿಮನ್ಯು ಇರುವಂಥ ಸ್ಥಳಕ್ಕೆ ಈ ಊಟವನ್ನು ತಗೊಂಡು ಬಂದು ಅದಕ್ಕೆ ತಿನ್ನಿಸ್ತಾ ಇರುವುದನ್ನು ನಾವು ಕಾಣ್ಬೋದಾಗಿದೆ. ಸೊ ಎಲ್ಲ ಆನೆಗಳನ್ನು ಒಂದು ಜಾಗದಲ್ಲಿ, ಅಂದರೆ ಅದಕ್ಕೆ ಊಟಕ್ಕೆ ಪ್ರತ್ಯೇಕವಾಗಿ ಇರುವಂಥ ಜಾಗದಲ್ಲಿ ಫೀಡ್ ಮಾಡಿದ್ರೆ ಅಭಿಮನ್ಯುಗೆ ಸ್ವಲ್ಪ ಸ್ಪೆಷಲ್ ಅಟೆನ್ಷನ್ ಬೇಕಾಗುತ್ತೆ. ಯಾಕಂತಂದರೆ ಅವನನ್ನು ತುಂಬ ಕೇರಿಂದ ನೋಡ್ಕೊಳ್ಳೋದು ಬಹಳ ಮುಖ್ಯ. ಯಾಕೆ ಅಂತಂದರೆ ಅಂಬಾರಿಯನ್ನು ಹೊರುವಂಥದ್ದು. ಸೊ 750 kgಯ ತೂಕದ ಚಿನ್ನದ ಅಂಬಾರಿಯನ್ನು ಹೊರ್ತಾನೆ ಅಂದಾಗ ಅವನಿಗೆ ಸ್ಪೆಷಲ್ ಅಟೆನ್ಷನ್ ಇದ್ದೇ ಇರುತ್ತೆ. ಹಾಗೆ ಮತ್ತು ಅವನ ಒಂದು ದೇಹದ ತೂಕಕ್ಕೆ ಯಾವ ರೀತಿ ಅನುಕೂಲವಾಗಿ ಅವನಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ಡಾಕ್ಟರ್ ಹೇಳಿರ್ತಾರೆ, ಇಷ್ಟಿಷ್ಟೇ ಕೊಡಬೇಕಾಗತ್ತೆ ಅಂತ. ಅಷ್ಟು ಒಂದು ವೆಯ್ಟಿನ ಒಂದು ಫುಡ್ಡನ್ನು ತೊಗೊಂಡು ಬಂದಿದ್ದಾರೆ ನೋಡಿ, ಒಂದು ಬೇಸನ್ನಲ್ಲಿ ಹಾಕೊಂಡು ತೊಗೊಂಡು ಬಂದಿದ್ದಾರೆ. ಸೊ ಅದೆಲ್ಲವನ್ನು ಕೂಡ ಒಂದೊಂದು ಉಂಡೆಗಳನ್ನು, ಅಂದರೆ ಅದಕ್ಕೆ ಎಷ್ಟು ಬಾಯಿಗೆ ಹೋಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಅಷ್ಟು ಉಂಡೆಗಳನ್ನು ತಯಾರು ಮಾಡಿಕೊಂಡು ಮಾಡಿಕೊಂಡು ಅದಕ್ಕೆ ಕೊಡ್ತಾ ಇರುವಂಥದ್ದು. ಸ್ಲೋ ಆಗಿ ಅದನ್ನು ಚೆನ್ನಾಗಿ ಜಗದು ತಿಂತಾ ಇರೋದನ್ನು ನೋಡ್ಬೋದಾಗಿದೆ. ಸೊ ಈಗ ನಮ್ಮ ಟೀಮ್ ಕ್ಯಾಪ್ಟನ್ ಅಭಿಮನ್ಯು ಯಾವ ರೀತಿ ಉಂಡೆಯನ್ನು ತಿಂತಾ ಇದ್ದಾನೆ ಬನ್ನಿ ನೋಡೋಣ.
ಯೂಟ್ಯೂಬ್ ಚಾನಲಲ್ಲೇ ನೋಡಬೇಕು.
ಅಂತ ಯೂಟ್ಯೂಬ್ ಚಾನಲ್
ನಿಮ್ಮದು ಸಪ್ರೇಟ್.
ಅದು ಸರ್ ಫ್ಲೋ ಬಿಡ್ತೀನಿ ಅಂದರೆ ಫ್ಲೋ ಬಿಟ್ಬಿಡಿ ನೆಕ್ಸ್ಟ್.
ಮೈಸೂರಿಗೆ ಬಂದ ನಂತರ ನಮ್ಮ ಗಜಪಡೆಗೆ ವಿಶೇಷವಾದಂಥ ಆಹಾರವನ್ನು ಕೊಡುವಂಥದ್ದು, ಹಾಗೆ ಅದರಲ್ಲಿ ಸ್ಪೆಷಲ್ ರೇಷನ್ ಅಂತ ನಾವು ಈ ಮುಂಚೆ ತೋರಿಸ್ದಾಗೆ ಇದು ಪ್ರತಿನಿತ್ಯವೂ ತಾಲೀಮಿನಾದ ನಂತರ ಸಂಜೆ ಇದಕ್ಕೆ ಎಲ್ಲ ಆನೆಗಳಿಗೆ ಫೀಡ್ ಮಾಡುವಂಥದ್ದು. ಈಗ ಸದ್ಯಕ್ಕೆ ನಮ್ಮ ಟೀಮ್ ಕ್ಯಾಪ್ಟನ್ ಅಭಿಮನ್ಯು ಯಾವ ರೀತಿ ತನ್ನ ಸ್ಪೆಷಲ್ ರೇಷನನ್ನು ಎಂಜಾಯ್ ಮಾಡ್ತಿದ್ದ ಅಂತ ನೋಡ್ತಾ ಈ ಒಂದು ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.